ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ವರ್ಷ ಶನಿ ಆರನೇ ಮನೆಗೆ ಬರ್ತಾನೆ. ಬೇಡ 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 ಅಂದರೂ ಐಶ್ವರ್ಯವನ್ನು ಕೊಡ್ತಾನೆ ತುಲಾರಾಶಿಯವರಿಗೆ. ಇಷ್ಟು ವರ್ಷ ಬಹಳಷ್ಟು ಸಂಕಟಗಳನ್ನು ಅನುಭವಿಸಿದ್ದೀರಾ ಈ ವರ್ಷದಲ್ಲಿ. ಆದರೆ 2025 ಮಾರ್ಚ್ 29ರ ನಂತರ ಶನಿ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಆ ಮೀನರಾಶಿಗೆ ಪ್ರವೇಶವನ್ನು ಮಾಡಿದ ನಂತರ ಬಹಳಷ್ಟು ಅನುಕೂಲಗಳು ಅಂತಕ್ಕಂಥದ್ದು ನಿಮಗಾಗತ್ತೆ. ಇಷ್ಟಕಾಮ್ಯಾರ್ಥ ಫಲಸಿದ್ಧಿಯಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ಶಾಂತಿ ನೆಮ್ಮದಿ, ಕಳೆದು ಹೋಗಿರ್ತಕ್ಕಂಥ ಆಸ್ತಿಪಾಸ್ತಿಗಳೂ ಕೂಡ ವಾಪಸ್ ನಿಮ್ಮ ಕೈಗೆ ಬರ್ತಕ್ಕಂಥ ಸಾಧ್ಯತೆಗಳಿದೆ. ಎಲ್ಲಾದರೂ ಲಿಟಿಗೇಷನ್ ಅಂತಕ್ಕಂಥದ್ದು ನಡೀತಾ ಇತ್ತು ಅಂದರೆ ಆ ಲಿಟಿಗೇಷನ್ನಲ್ಲೂ ಕೂಡ ಜಯ ಅಂತಕ್ಕಂಥದ್ದು ನಿಮ್ಮ ಪಾಲಿಗೆ ಲಭ್ಯವಾಗತ್ತೆ. ಉಪಯೋಗವನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಫಲಗಳು ಹೆಚ್ಚಾಗ್ತಕ್ಕಂಥದ್ದು ಕಂಡುಬರುತ್ತೆ. ಮಾನಸಿಕ ನೆಮ್ಮದಿ, ದಾಂಪತ್ಯದಲ್ಲಿ ಅನ್ಯೋನ್ಯತೆ, ಇವೆಲ್ಲವನ್ನೂ ಕೂಡ ಈ ಒಂದು 2025ರಲ್ಲಿ ನೀವು ಅನುಭವಿಸ್ತೀರ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳ ಶುಭ ಕಾರ್ಯಗಳು ನಡೀತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಹೊಸದಾಗಿ ಆಸ್ತಿಯನ್ನು ಕೊಂಡುಕೊಳ್ಳಲಿಕ್ಕೆ ಮುಂದಾಗ್ತೀರಾ. ಬ್ಯಾಂಕ್ ಬ್ಯಾಲೆನ್ಸನ್ನು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆಯು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಒಟ್ಟಾಗಿ ಶುಭ ಯೋಗ ಶನಿಗ್ರಹದಿಂದ ನಿಮಗೆ ಲಭ್ಯವಾಗತ್ತೆ. ಆದರೆ ಗುರು ಅಂತಕ್ಕಂಥವರು ನಿಮಗೆ ವೃಷಭದಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡಿದ ನಂತರ ನಿಮಗೆ ಭಾಗ್ಯಸ್ಥಾನಕ್ಕೆ ಗುರು ಅಂತಕ್ಕಂಥವರು ಬರ್ತಾರೆ. ಆಗ ನೋಡಿ ಅನುಕೂಲಗಳು ಬಹಳಷ್ಟು ಆಗತ್ತೆ. ಇಲ್ಲಿ ತುಲಾರಾಶಿಯವರಿಗೆ ಬಹಳಷ್ಟು ಯೋಗಗಳು ಅಂತಕ್ಕಂಥದ್ದು ಬರುತ್ತೆ. ಅದು ಶುಭಯೋಗ, ಸಿದ್ಧಿಯೋಗ, ಗಜಕೇಸರಿ ಯೋಗ, ರವಿ ಗುರು ಯೋಗ, ಹೀಗೆ ಬಹಳಷ್ಟು ವಿಧವಾದ ಯೋಗಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ. ಆದರೆ ನಿಮ್ಮ ಜಾತಕವನ್ನು ಪರಿಶೀಲನೆಯನ್ನು ಮಾಡಿಕೊಳ್ಳಿ. ಜನನ ಕಾಲದಲ್ಲಿ ತಾಯಿ ಗರ್ಭದಿಂದ ಏನಾದರೂ ದೋಷಗಳು ಅಂತಕ್ಕಂಥದ್ದು ಬಂದಿದ್ದರೆ ಇವ್ಯಾವೂ ಕೂಡ ಸರಿಯಾಗಿ ನಿಮಗೆ ಕೆಲಸವನ್ನು ಮಾಡಲ್ಲ. ಶುಭ ಫಲಗಳು, ಆ ಶುಭ ಫಲಗಳು ಅಂತಕ್ಕಂಥದ್ದು ನಿಮಗೆ ಬರಬೇಕು ಅಂದರೆ ಮೊದಲು ನಿಮ್ಮ ಜಾತಕ ವಿಮರ್ಶೆಯನ್ನು ಮಾಡಿ ಆ ಜಾತಕದಲ್ಲಿ ಯಾವ ಗ್ರಹದ ದಶೆ ಅಂತಕ್ಕಂಥದ್ದು ನಡೀತಾ ಇದೆ, ಯಾವ ಗ್ರಹದ ಭುಕ್ತಿ ಅಂತಕ್ಕಂಥದ್ದು ನಡೀತಾ ಇದೆ, ಉಪಭುಕ್ತಿ ಅಂತಕ್ಕಂಥದ್ದು ಯಾವುದು ನಡೀತಾ ಇದೆ, ಯಾವ ಲಗ್ನದಲ್ಲಿ ನೀವು ಜನನವಾಗಿದ್ದೀರಾ, ಆ ಲಗ್ನಕ್ಕೆ ಅಧಿಪತಿ ಯಾರು, ತಾಯಿ ಗರ್ಭದಿಂದ ಭೂಸ್ಪರ್ಶವಾದಾಗ ಏನಾದರೂ ಜನನ ಕಾಲದಲ್ಲಿ ಸರ್ಪದೋಷಾದಿಗಳು, ಪ್ರೇತ ಬಾಧಾದಿಗಳು ಅಥವಾ ಅಭುಕ್ತ ಮೂಲ ದೋಷಗಳು ಏನಾದರೂ ಇದೆಯಾ, ಇವೆಲ್ಲವನ್ನೂ ಕೂಡ ಸರಿಯಾಗಿ ನೋಡಿಕೊಂಡು ಅದಕ್ಕೆ ಶಾಂತಿಯನ್ನು ಆಚರಣೆಯನ್ನು ಮಾಡಿದರೆ ಇಷ್ಟೂ ಶುಭ ಫಲಗಳು ನೀವು ಸುಮಾರು 25-28 ವರ್ಷಗಳಿಂದ ನೋಡದೇ ಇರ್ತಕ್ಕಂಥ ಶುಭ ಫಲಗಳನ್ನು ಈ 2025ರಲ್ಲಿ ನೀವು ನೋಡ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗಾದರೆ ಗುರುಗಳೇ, ನಾವೇನು ಪರಿಹಾರವನ್ನು ಮಾಡಬೇಕು? ತುಲಾರಾಶಿಯವರು ಪ್ರತಿ ಮಂಗಳವಾರ ಲಕ್ಷ್ಮೀ ನರಸಿಂಹನ ಆಲಯಕ್ಕೆ ಹೋಗ್ತಕ್ಕಂಥದ್ದು, ಕೆಂಪು ಹೂಗಳನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು, ಅಥವಾ ನರಸಿಂಹ ದಂಡಕ ಪಾರಾಯಣವನ್ನು ಮಾಡ್ತಕ್ಕಂಥದ್ದು, ಅಥವಾ ನರಸಿಂಹನ ಆಲಯಕ್ಕೆ ಏನಾದರೂ ಸೇವೆಯನ್ನು ಮಾಡ್ತಕ್ಕಂಥದ್ದು, ಅಥವಾ ನಿಮ್ಮ ಮನೆಯಲ್ಲೇ ನೀವೇ ಕೂತು ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ನಾರಸಿಂಹ ಸುದರ್ಶನ ಹೋಮವನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಮನೆಯಲ್ಲಿ ನಾರಸಿಂಹ ಸುದರ್ಶನ ಚಕ್ರ ಸ್ಥಾಪನೆಯನ್ನು ಮಾಡಿ ಪ್ರತಿನಿತ್ಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ರಕ್ಷಾ ರಕ್ಷಾ ರಕ್ಷೋ ನಾರಸಿಂಹ ಸುದರ್ಶನ ದೇವತಾ ಅಂತ ಕೇಳಿಕೊಳ್ತಕ್ಕಂಥ ಕೆಲಸವನ್ನು ಮನಸ್ಪೂರ್ವಕವಾಗಿ ಮಾಡಿ. ಕೆಲವರು ಮಾಡ್ತಾರೆ ಕಾಟಾಚಾರಕ್ಕೆ ಪರಿಹಾರಗಳನ್ನು. ಆ ಕಾಟಾಚಾರಕ್ಕೆ ಪರಿಹಾರಗಳನ್ನು ಮಾಡಿದ್ರೆ ಕೆಲಸ ಮಾಡಲ್ಲ. ಅದಕ್ಕೆ ಹೇಳುವುದು ಶ್ರದ್ಧೆಯಿಂದ, ಭಕ್ತಿಯಿಂದ, ಏಕಾಗ್ರತೆಯಿಂದ ಮನಸ್ಪೂರ್ವಕವಾಗಿ ನೀವು ನಮಸ್ಕಾರವನ್ನು ಮಾಡಿ ರಕ್ಷಾ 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 ರಕ್ಷೋ ಅಂತ ಕೇಳಿದಾಗ ಬಹಳಷ್ಟು ಅನುಕೂಲಗಳು ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈಗಾಗಲೇ ಕ್ರೋಧೀನಾಮ ಸಂವತ್ಸರದಲ್ಲಿ ನಾಲ್ಕನೇ ಮನೆಯಲ್ಲಿ ಶನಿ ಅಂತಕ್ಕಂಥವರ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ನಾಲ್ಕನೇ ಮನೆಯಿಂದ ಪಂಚಮ ಸ್ಥಾನಕ್ಕೆ ಅಂದರೆ ಐದನೇ ಮನೆಗೆ ಶನಿ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡಬೇಕಾದರೂ ಸಹಿತ ಶನಿ ಬಲ ಅಂತಕ್ಕಂಥದ್ದಿಲ್ಲ. ಇನ್ನು ಐದನೇ ಮನೆಗೆ ಪಂಚಮ ಸ್ಥಾನಕ್ಕೆ ಶನಿ ಅಂತಕ್ಕಂಥವರು ಮೀನರಾಶಿಗೆ ಹೋದ ಮೇಲೂ ಕೂಡ ಅಶುಭ ಫಲಗಳು ಅಂತಕ್ಕಂಥದ್ದು ಹೆಚ್ಚಾಗತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಯಾರ್ಯಾರು ವಯಸ್ಸಾಗಿರ್ತಕ್ಕಂಥವರಿದ್ದೀರೋ ವೃಶ್ಚಿಕ ರಾಶಿಯವರು ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ರಕ್ತ ಸಂಬಂಧವಾದ ಕಾಯಿಲೆಗಳಿಂದ ತತ್ತರಿಸಬೇಕಾಗತ್ತೆ ಈ 2025ರ ಈ ವರ್ಷದಲ್ಲಿ. ಜಾಯಿಂಟ್ ಪೇನ್ ಅಂತಕ್ಕಂಥದ್ದು, ನರಗಳ ದೌರ್ಬಲ್ಯದಿಂದ ನೋವನ್ನು ಅನುಭವಿಸಬೇಕಾಗತ್ತೆ. ಮಾನಸಿಕ ವೇದನೆ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ ಅಂತ ಮಾನಸಿಕ ವೇದನೆಗಳನ್ನು ನೀವು ಅನುಭವಿಸಬೇಕಾಗತ್ತೆ. ಹೇಳಲಾರದಂಥ ಸಂಕಟಗಳು, ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ, ಇವೆಲ್ಲವೂ ಕೂಡ ಹೆಚ್ಚಾಗೋ ಸಾಧ್ಯತೆ ಅಂತಕ್ಕಂಥದ್ದು ಕಂಡುಬರುತ್ತೆ. ಇನ್ನು ಅಷ್ಟಮ ಸ್ಥಾನದಲ್ಲಿ ಗುರು ಸಂಚಾರವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಧನ ನಷ್ಟಗಳನ್ನು, ಆಸ್ತಿ ಪಾಸ್ತಿ ನಷ್ಟಗಳನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆ. ಯಾರ್ಯಾರು ಟ್ರಾವೆಲ್ಸನ್ನು ಇಟ್ಟುಕೊಂಡು ಜೀವನವನ್ನು ಮಾಡ್ತಾ ಇದ್ದೀರೋ, ಚಾಲಕ ವೃತ್ತಿಯನ್ನು ಮಾಡಿ ಜೀವನವನ್ನು ಮಾಡ್ತಾ ಇದ್ದೀರೋ, ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ವೃಶ್ಚಿಕ ರಾಶಿಯವರಿಗೆ ಜಾಗ್ರತೆಯನ್ನು ವಹಿಸಿ.
ವಾಹನ ಚಾಲನೆ ಮಾಡ್ತಕ್ಕಂಥ ಸಮಯದಲ್ಲಿ ಅದು ದ್ವಿಚಕ್ರ ವಾಹನವಾಗಲಿ, ತ್ರಿಚಕ್ರ ವಾಹನವಾಗಲಿ, 4 ಚಕ್ರದ ವಾಹನ ಆಗಲಿ, 8 ಚಕ್ರದ ವಾಹನ ಆಗಲಿ, 10 ಚಕ್ರದ ವಾಹನ ಆಗಲಿ, ಯಾರ್ಯಾರು ವಾಹನ ಚಾಲನೆಯನ್ನು ಮಾಡ್ತೀರೋ ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಏಕಾಗ್ರತೆಯನ್ನು ಇಟ್ಟು ಚಾಲನೆ ಮಾಡ್ತಕ್ಕಂಥ ಸಮಯದಲ್ಲಿ ಏಕಾಗ್ರತೆಯನ್ನು ಬಿಟ್ಟು ಕೊಡಬೇಡಿ. ಅದಕ್ಕೆ ಮನಸ್ಸನ್ನು ಏಕಾಗ್ರತೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನು ಶತ್ರು ಬಾಧೆ, ಹಿತಶತ್ರುವಿನ ಬಾಧೆ. ಈಗಾಗಲೇ ಶತ್ರು ಅಂತಕ್ಕಂಥವರನ್ನ ನೀವು ನಿರ್ಣಯವನ್ನು ಮಾಡಿರ್ತೀರ, ಆದರೂ ಕೂಡ ಅವರು ನಯವಾಗಿ ಮಾತನಾಡಿ ನಿಮ್ಮ ಜೊತೆ ಸ್ನೇಹವನ್ನು ಬೆಳೆಸ್ತಕ್ಕಂಥದ್ದು. ಇದರಿಂದ ಮತ್ತೆ ಶತ್ರು ಬಾಧೆಗಳು ಪ್ರಾರಂಭವಾಗ್ತಕ್ಕಂಥದ್ದು, ಅವರು ಮಾಡ್ತಕ್ಕಂಥ ಷಡ್ಯಂತ್ರಕ್ಕೆ ಬೀಳ್ತಕ್ಕಂಥ ಸಾಧ್ಯತೆ, ನಂಬಿಕೆ ದ್ರೋಹಕ್ಕೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಜಾಗ್ರತೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಈ 2025ರಲ್ಲಿ ಆಪರೇಷನ್ ಆಗ್ತಕ್ಕಂಥ ಸಂಭವಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಸಾಧ್ಯವಾದಷ್ಟು ಅಶ್ವತ್ವೃಕ್ಷ ಪ್ರದಕ್ಷಿಣೆಯನ್ನು ಮಾಡಿಕೊಳ್ತಕ್ಕಂಥ ಕೆಲಸ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಿಣಿ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಾಯ ತೇ ನಮಃ. ಈ ಮಂತ್ರವನ್ನು ಹೇಳ್ತಾ 18 ಪ್ರದಕ್ಷಿಣೆಗಳನ್ನು ಮಾಡಿ ದೀರ್ಘದಾಂಡ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಗಿರಿಯ ಮೇಲೆ ಇರ್ತಕ್ಕಂಥ, ಗಿರಿ ಎಂದರೆ ಬೆಟ್ಟ, ಆ ಬೆಟ್ಟದ ಮೇಲೆ ಇರ್ತಕ್ಕಂಥ ಸುಬ್ರಹ್ಮಣ್ಯನನ್ನ ಪ್ರಾರ್ಥನೆಯನ್ನು ಮಾಡಿಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಪ್ರತಿ ಮಂಗಳವಾರ ತೊಗರಿ ಬೇಳೆ, ಅಡಕ ಧಾನ್ಯ ಅಂತ ನಾವು ಹೇಳ್ತೇವೆ ನವಗ್ರಹದಲ್ಲಿ, ಆ ಮಂಗಳ ಗ್ರಹದ ಧಾನ್ಯವನ್ನ ತ್ಯಜಿಸ್ತಕ್ಕಂಥದ್ದು ತುಂಬ ಉತ್ತಮ. ಇಷ್ಟೆಲ್ಲ ನೀವು ಮಾಡಿದಾಗ ನಿಮಗೆ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಹಂತ ಹಂತವಾಗಿ ಹಂತ ಹಂತವಾಗಿ ಕಮ್ಮಿಯಾಗಿ ಸುಖ ಜೀವನ, ಸಂತೋಷದ ಜೀವನವನ್ನ ಸ್ವಲ್ಪ ಮಟ್ಟಿಗಾದರೂ ನೀವು ಅನುಭವಿಸ್ತೀರ. ಇನ್ನು ಧನುಸು ರಾಶಿ. ಈ ಧನುಸು ರಾಶಿಯವರಿಗೆ ಈ ವರ್ಷ ಸುಖ ಸ್ಥಾನದಲ್ಲಿ ಶನಿ ಸಂಚಾರ. ಈಗ ಮೂರನೇ ಮನೆಯಲ್ಲಿ ಶನಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಆದರೆ ಪಾಪ ಗುರುಬಲ ಇಲ್ಲ, ಏನ್ ಮಾಡ್ತೀರಾ ಧನುಸು ರಾಶಿಯವರಿಗೆ? ಆರನೇ ಮನೆಯಲ್ಲಿ ಗುರು ದುಃಖವನ್ನು ಕೊಡ್ತಾನೆ, ಪಾಪ ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ. ಕುಟುಂಬದ ಹೊರೆ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ, ಈಗಾಗಲೇ ಹೆಚ್ಚನ್ನು ಹೊತ್ಕೊಂಡ್ಬಿಟ್ಟಿದ್ದೀರಾ ಕುಟುಂಬದ ಹೊರೆಯನ್ನ, ಬಹಳಷ್ಟು ಸಾಲಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದೀರಾ, ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಕೈಯ ಹಾಕಿ ತೂತುಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದೀರಾ. ಆದರೆ ಎಚ್ಚರಿಕೆ ವಹಿಸಿ, ಗುರು ಮೇ 14ರ ನಂತರ ಸಪ್ತಮ ಸ್ಥಾನಕ್ಕೆ, ಷಷ್ಠದಿಂದ ಸಪ್ತಮ ಅಂದರೆ ಆರನೇ ಮನೆಯಿಂದ ಏಳನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಆ ಏಳನೇ ಮನೆಗೆ ಪ್ರವೇಶವನ್ನು ಮಾಡಿದ ನಂತರ ಅಂದರೆ 2025 ಮೇ 14ರ ನಂತರ ಗುರುಬಲ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಈ ಧನುಸ್ಸು ರಾಶಿಯವರಿಗೆ ಗುರುವೇ ಅಧಿಪತಿ. ಹಾಗಾಗಿ ಏಳನೇ ಮನೆ ಜಯಸ್ಥಾನ ಅಂತ ಕರಿತೇವೆ. ಯಾವುದೇ ಕೆಲಸವನ್ನು ಮಾಡಿದ್ರೂ ಕೂಡ ಜಯ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ, ವಿಕ್ಟರಿ ಅಂತಕ್ಕಂಥದ್ದು ನಿಮ್ಮ ಪಾಲಿಗೆ ಲಭ್ಯವಾಗತ್ತೆ. ಆದರೆ ಅದನ್ನು ಉಪಯೋಗವನ್ನು ಮಾಡಿಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಬುದ್ಧಿವಂತಿಕೆಯಿಂದ ಉಪಯೋಗವನ್ನು ಮಾಡ್ಕೋಬೇಕು. ಇದಕ್ಕೆ ಒಂದು ಉಪಕಥೆಯನ್ನು ನಾನು ಹೇಳೋಕೆ ಇಷ್ಟಪಡ್ತೇನೆ. ಮಳೆ ಬಂದಾಗ ನೀರು ಹಿಡ್ಕೋಬೇಕೇ ವಿನಃ ಬೇಸಿಗೆಯಲ್ಲಿ ನೀರು ಬೇಕು ಅಂದರೆ ಆತೊರಿಸಿದರೆ ಆಗಲ್ಲ. ಮಳೆಗಾಲದಲ್ಲಿ ಮಳೆ ಬಂದಾಗ ನೀರನ್ನು ಶೇಖರಣೆಯನ್ನು ಮಾಡಿಟ್ಕೋಬೇಕು ನಾವು. ಬೇಸಿಗೆಯಲ್ಲಿ ಉಪಯೋಗವನ್ನು ಮಾಡ್ಕೋಬೇಕು. ಯಾವಾಗ ಗುರುಬಲ ಅಂತಕ್ಕಂಥದ್ದು ಬರುತ್ತೋ ಆಗ ಶೇಖರಣೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಧನ ಲಾಭಗಳು ಬರುತ್ತೆ, ನೀವು ಅಂದುಕೊಂಡೇ ಇರಲ್ಲ. ಯಾವುದೋ ಒಂದು ಮೂಲದಿಂದ ಧನ ಆಗಮನವೂ ಕೂಡ ನಿಮ್ಮ ಪಾಲಿಗೆ ಲಭ್ಯವಾಗುತ್ತೆ. ಮಾಡಿರ್ತಕ್ಕಂಥ ಸಾಲ ಮರುಪಾವತಿಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆರೋಗ್ಯದಲ್ಲೂ ಕೂಡ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಒಂದು ಸಾಧ್ಯತೆಗಳು, ಇಷ್ಟಕಾಮ್ಯಾರ್ಥ ಫಲಸಿದ್ಧಿ, ಮನೋವಾಂಚಲ್ಯ ಫಲಸಿದ್ಧಿ, ಹೊಸ ಹೊಸ ಭೂಮಿಯನ್ನು ಕೊಂಡುಕೊಳ್ತಕ್ಕಂಥದ್ದು ಅಥವಾ ಭೂಮಿಯ ಅಡಮಾನ ಇಟ್ಟಿರ್ತಕ್ಕಂಥ ಭೂಮಿಯನ್ನು ಬಿಡಿಸ್ಕೊಳ್ತಕ್ಕಂಥದ್ದು, ಗೃಹ ಪ್ರವೇಶ ಮಾಡ್ತಕ್ಕಂಥ ಒಂದು ಶುಭಯೋಗ, ಭೂಮಿ ಪೂಜೆಯನ್ನು ಮಾಡ್ತಕ್ಕಂಥ ಒಂದು ಶುಭಯೋಗ, ಅಥವಾ ಇರ್ತಕ್ಕಂಥ ಕೃಷಿಕರೇನಾರು ಇದ್ದರೆ ಆ ಕೃಷಿಯಲ್ಲಿ ಬಹಳಷ್ಟು ಸವಲತ್ತುಗಳನ್ನು ಅನುಭವಿಸ್ತಕ್ಕಂಥದ್ದು, ಲಾಭದಾಯಕವಾಗಿರ್ತಕ್ಕಂಥ ಒಂದು ಬೆಳೆಗಳನ್ನು ಬೆಳೆದು ಅದರಿಂದ ಹೆಚ್ಚಾಗಿ ಲಾಭಗಳನ್ನು ಪಡಿತಕ್ಕಂಥ ಇಂಥ ಕೆಲಸ ಕಾರ್ಯಗಳು ಹೆಚ್ಚಾಗಿ ನಡೆಯುತ್ತೆ ಈ ವರ್ಷದಲ್ಲಿ ಗುರುವಿನ ಬಲದಿಂದ. ಆದರೆ ಶನಿ ಗುರುವಿನ ಕ್ಷೇತ್ರಕ್ಕೆ ಅಂದರೆ ಮೀನ ರಾಶಿಗೆ ಪ್ರವೇಶವನ್ನ ಮಾಡ್ತಾರೆ. ಮೀನ ರಾಶಿಗೆ ಅಧಿಪತಿ ಯಾರು? ಧನುರ್ಮೀನಕ್ಕೆ ಗುರು ಅಧಿಪತಿ. ಆ ಗುರುವಿನ ಕ್ಷೇತ್ರದಲ್ಲಿ ಶನಿ ಸುಖ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಅಲ್ಪ ಸ್ವಲ್ಪ ಮಾನಹಾನಿ ಅಂತಕ್ಕಂಥದ್ದಾಗತ್ತೆ. ಇರ್ತಕ್ಕಂಥ ಮರ್ಯಾದೆಯನ್ನು, ರೆಸ್ಪೆಕ್ಟನ್ನು, ನಿಮ್ಮ ಸ್ಥಾನದಲ್ಲಿ ಇರ್ತಕ್ಕಂಥ ಗೌರವವನ್ನು ನೀವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಆದರೂ ಸುಖ ಸ್ಥಾನದಲ್ಲಿ ಗುರುವಿನ ಕ್ಷೇತ್ರದಲ್ಲಿ ಶನಿ ಅಂತಕ್ಕಂಥವರ ಸಂಚಾರವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಬಹಳಷ್ಟು ಸುಖವನ್ನು ಕೊಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದರೆ ನಿಮ್ಮ ಲಗ್ನ ಮತ್ತು ನಿಮ್ಮ ಜಾತಕಗಳನ್ನು ನೀವು ಯಾವ ಲಗ್ನದಲ್ಲಿ ಜನನವಾಗಿದ್ದೀರಿ ಅದನ್ನು ಪರಿಗಣನೆಯನ್ನು ಮಾಡಿಕೊಳ್ಳಿ. ಯಾವ ಗ್ರಹದ ದಶೆ ನಡೀತಾ ಇದೆ, ಯಾವ ಗ್ರಹದ ಭುಕ್ತಿ ನಡೀತಾ ಇದೆ, ಯಾವ ಗ್ರಹದ ಉಪಭುಕ್ತಿ ಅಂತಕ್ಕಂಥದ್ದು ನಡೀತಾ ಇದೆ, ನೀವು ಜನನವಾದಾಗ ತಾಯಿ ಗರ್ಭದಿಂದ ಬಂದಾಗ ಏನೆಲ್ಲ ದೋಷಗಳಿದೆ, ಎಷ್ಟರ ಮಟ್ಟಿಗೆ ಪರಿಹಾರವನ್ನು ಮಾಡಿದ್ದೀರಾ, ಇವೆಲ್ಲವನ್ನು ಕೂಡ ಪರಿಗಣನೆಯನ್ನು ಮಾಡಿಕೊಂಡು ನಂತರ ಈ ಫಲಗಳನ್ನು ಅಪೇಕ್ಷೆ ಪಡ್ತಕ್ಕಂಥದ್ದು ತುಂಬ ಉತ್ತಮ. ಹಾಗಾದರೆ ಗುರುಗಳೇ, ನಾವು ಈ ವರ್ಷ ಯಾವ ದೇವರ ಪೂಜೆಯನ್ನು ಮಾಡಬೇಕು?
ಯಾವ ದೇವರ ದರ್ಶನ ಮಾಡಬೇಕು, ಏನೆಲ್ಲ ಶಾಂತಿ ಪೂಜೆಗಳನ್ನು ಮಾಡಬೇಕು, ಗುರು ದತ್ತಾತ್ರೇಯರ ಚರಿತ್ರೆಯನ್ನು ಪಾರಾಯಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಒಮ್ಮೆಯಾದರೂ ಈ ವರ್ಷದಲ್ಲಿ 2025ರಲ್ಲಿ ಗಾಣಗಾಪುರದಲ್ಲಿ ಇರ್ತಕ್ಕಂಥ ಗುರು ದತ್ತಾತ್ರೇಯರನ್ನ ದರ್ಶನವನ್ನು ಮಾಡಿ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಬನ್ನಿ. ಅದರಿಂದ ನಿಮಗೆ ಉತ್ಪತ್ತಿಯಾಗ್ತಕ್ಕಂಥ ದೋಷಗಳೇನಿದೆಯೋ ಆ ದೋಷ ಪ್ರಮಾಣಗಳು ಕಮ್ಮಿಯಾಗತ್ತೆ, ಅಭಿವೃದ್ಧಿ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ.